Hello everyone, welcome back to my channel. ಇವತ್ತು ಮಲ್ಟಿಗ್ರೇನ್ ರಾಗಿ ಹಿಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ 10 kg ರಾಗಿನ ಬಿಸಿಲಲ್ಲಿ ಒಣಗಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ 1 kg ಗೋಧಿ, 1 kg ಬಿಳಿ ಜೋಳ, ಮತ್ತು ಇವಾಗ ಅರ್ಧ kg ಮೆಂತ್ಯ, ಕಡಲೆಕಾಳು 1/4 kg, ಉದ್ದಿನಕಾಳು 1/4 kg, ಹೆಸರು ಕಾಳು 1/4 kg, barley ಅರ್ಧ kg, ಕುಸುಬ್ಲಕ್ಕಿ 1 kg, ಕುಸುಬ್ಲಕ್ಕಿ ಬೇಡ ಅಂತ ಅಂದರೆ ರೆಡ್ ರೈಸ್ 1 kg use ಮಾಡ್ಬೋದು. ಇಲ್ಲಿ ನಾನು ಸಿರಿಧಾನ್ಯ ಯೂಸ್ ಮಾಡ್ತಿದ್ದೀನಿ. ಆರ್ಕ ಅರ್ಧ kg, ಹುರುಳಿಕಾಳು 1/4 kg. ನಾನು ಇಲ್ಲಿ ಎರಡು ಥರದ್ದು ಸಿರಿಧಾನ್ಯ ಬಳಸ್ತಿರೋದ್ರಿಂದ ಆವಾಗಲೇ ಆರ್ಕ ಅರ್ಧ kg ಹಾಕಿದ್ದೆ. ಇವಾಗ ನವಣೆ ಅರ್ಧ kg use ಮಾಡ್ತಿದ್ದೀನಿ. ನಿಮಗೆ ಆರ್ಕ ನವಣೆ ಸಿಗಲಿಲ್ಲ ಅಂತ ಅಂದರೆ ಇದ್ರ ಬದಲಿಗೆ ಕೊರಲೆ, ಸಾಮೆ ಮತ್ತು ಊದ್ಲು ಈ ಸಿರಿಧಾನ್ಯಗಳನ್ನ ನೀವು ಬಳಸ್ಬೋದು. ಜಾಸ್ತಿ ಸಿರಿಧಾನ್ಯಗಳನ್ನ ಬಳಸಬೇಡಿ, ಹೀಟ್ ಜಾಸ್ತಿ ಆಗುತ್ತೆ. ಅದ್ರ ಬದಲಿಗೆ 1 kg ಸಿರಿಧಾನ್ಯನ ಬಳಸಿ 10 kg ರಾಗಿಗೆ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ರಾಗಿಗೆ ಹಾಕೊಳ್ಳೋಣ. ಇದನ್ನೆಲ್ಲ ಯಾವುದನ್ನು ಹುರಿಬಾರ್ದು, ಡ್ರೈ ರೋಸ್ಟ್ ಮಾಡಬಾರ್ದು. ಇದನ್ನೆಲ್ಲ ಹಸಿದು ಹಾಗೆ ರಾಗಿಗೆ ಹಾಕಬೇಕು. ಬೇಕಂದರೆ ಸ್ವಲ್ಪ ಬಿಸಿಲಲ್ಲಿ ಒಣಗಿಸ್ಕೊಂಡು ಹಾಕೊಳ್ಳಿ ರಾಗಿಗೆ.
ಇಲ್ಲಿ ನಾನು 10 kg ರಾಗಿನ ತೊಗೊಂಡಿದ್ದೀನಿ. ಇದನ್ನು ಬಿಸಿಲಲ್ಲಿ ಒಣಗಿಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಧಾನ್ಯಗಳನ್ನೆಲ್ಲ ಮಿಕ್ಸ್ ಮಾಡಿ ರಾಗಿಗೆ ಹಾಕ್ಕೊಂಡ್ರೆ ಮಿಲ್ ಮಾಡಿಸೋದಾದ್ಮೇಲೆ ಮಲ್ಟಿಗ್ರೇನ್ ರಾಗಿ ಹಿಟ್ಟು ರೆಡಿ ಇರುತ್ತೆ. ನಾನು ಇಲ್ಲಿ ಯಾವುದನ್ನು ಹುರಿದಿಲ್ಲ, ಡ್ರೈ ರೋಸ್ಟ್ ಮಾಡಿಲ್ಲ, ಹಸಿದನ್ನು ಹಾಗೆ ರಾಗಿ ಜೊತೆಗೆ ಹಾಕೋತಿದ್ದೀನಿ. ಇದೆಲ್ಲನೂ ನೀವು ಮಿಲ್ ಮಾಡಿಸಿದಾದ್ಮೇಲೆ ಜರಡಿ ಮಾಡಿ ಸ್ಟೋರ್ ಮಾಡಬೇಕಾದ್ರೆ 10 ಲವಂಗ ಮತ್ತು 4 ಚಕ್ಕೆ ಪೀಸ್ನ ಟಿಶ್ಯೂ ಪೇಪರಲ್ಲಿ ಹಾಕಿ ಸುತ್ತಬಿಟ್ಟು ಕಂಟೈನರ್ ಒಳಗಡೆ ಇಡಿ, ಆವಾಗ ಹುಳು ಆಗಲ್ಲ. ಇವಾಗ ಧಾನ್ಯಗಳೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಇದನ್ನು ರಾಗಿಗೆ ಹಾಕೊಳ್ಳೋಣ. ಈ ಎಲ್ಲ ಧಾನ್ಯಗಳನ್ನ ಬಳಸೋದ್ರಿಂದ ನಿಶಕ್ತಿ ಇರೋರಿಗೆ ಮತ್ತು ಅನಿಮಿಕ್ ಇರೋರಿಗೆ, ಶುಗರ್, BP, ಸುಸ್ತು ಇರೋರಿಗೆ ಈ ಮಲ್ಟಿಗ್ರೇನ್ ರಾಗಿ ಹಿಟ್ಟು ಬಳಸೋದ್ರಿಂದ ಅವ್ರಿಗೆ ಸ್ಟ್ರೆಂತ್ ಕೂಡ ಬರುತ್ತೆ. ಇವಾಗ ಈ ಧಾನ್ಯಗಳನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ರಾಗಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಲ್ ಮಾಡಿಸಿದ್ರೆ ನಮ್ಮ ಮಲ್ಟಿಗ್ರೇನ್ ರಾಗಿ ಹಿಟ್ಟು ರೆಡಿ ಇರುತ್ತೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು ರಾಗಿಗೆ. ನಾನಿಲ್ಲಿ 10 kg ರಾಗಿ ತೊಗೊಂಡಿರೋದ್ರಿಂದ ಧಾನ್ಯಗಳನ್ನೆಲ್ಲ ಕ್ವಾಂಟಿಟಿ ಜಾಸ್ತಿ ತೊಗೊಂಡಿದ್ದೀನಿ. ನೀವೇನಾದರೂ ಕಮ್ಮಿ ಕ್ವಾಂಟಿಟಿ ಮಾಡಿಸ್ತಿದ್ದೀರಾ ಅಂದರೆ ಗ್ರಾಮ್ಸ್ ಲೆಕ್ಕದಲ್ಲಿ ಧಾನ್ಯಗಳನ್ನ ತಗೊಳ್ಳಿ. ಈ ಮಲ್ಟಿಗ್ರೇನ್ ರಾಗಿ ಹಿಟ್ಟನ್ನ ಮಿಲ್ ಮಾಡಿಸಿದಾದ್ಮೇಲೆ ತೋರಿಸ್ತೀನಿ. ಇವಾಗ ನೀವು ನೋಡ್ಬೋದು, ಮಿಲ್ ಮಾಡಿಸ್ಕೊಂಡು ಬಂದಿದ್ದಾದಮೇಲೆ ನಮ್ಮ ಮಲ್ಟಿಗ್ರೇನ್ ರಾಗಿ ಹಿಟ್ಟು ರೆಡಿ ಇದೆ. ಇದನ್ನು ಮಿಲ್ ಮಾಡಿಸ್ಕೊಂಡು ಬಂದಿದ್ದಾದಮೇಲೆ ಪೇಪರ್ ಮೇಲೆ ಹರಡ್ಬಿಟ್ಟು ಬಿಟ್ಬಿಡಬೇಕು ಫುಲ್ಲು ತಣ್ಣಗಾಗೋದಕ್ಕೆ. 2 to 3 hours ಹಾಗೆ ಫುಲ್ ತಣ್ಣಗಾಗೋ ತನಕ ಬಿಡಬೇಕು. ತಣ್ಣಗಾದಮೇಲೆ ಜರಡಿ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ಬೇಕು. ಬಿಸಿ ಇರಬೇಕಾದ್ರಲ್ಲೇ ಸ್ಟೋರ್ ಮಾಡಿ ಇಟ್ಕೊಬಾರ್ದು, ಹುಳು ಆಗುತ್ತೆ. ಈ ಮಲ್ಟಿಗ್ರೇನ್ ರಾಗಿ ಹಿಟ್ಟಿನಿಂದ ನಾವು ರೊಟ್ಟಿ, ಗಂಜಿ, ದೋಸೆ, ಮುದ್ದೆ ಇವೆಲ್ಲನೂ ಮಾಡ್ಬೋದು. ಗಂಜಿ ಏನಾದರೂ ಮಾಡಬೇಕು ಅಂತ ಅಂದರೆ ಸ್ವಲ್ಪ ರಾಗಿ ಹಿಟ್ಟನ್ನ ಡ್ರೈ ರೋಸ್ಟ್ ಮಾಡಿಕೊಂಡು ಆಮೇಲೆ ಗಂಜಿ ಮಾಡ್ಕೊಳ್ಳಿ. ಇನ್ಸ್ಟೆಂಟ್ ದೋಸೆ ಮಾಡ್ಕೊಳ್ಬೇಕು ಅಂದರೆ ಸ್ವಲ್ಪ ರಾಗಿ ಹಿಟ್ಟಿಗೆ 1 ಕಪ್ ಮೊಸರು ಹಾಕ್ಕೊಂಡು ನೆನೆಸಿಟ್ಬಿಟ್ಟು 5 ನಿಮಿಷ ಬಿಟ್ಟು ದೋಸೆ ಮಾಡಿಕೊಂಡ್ರೆ ಇನ್ಸ್ಟೆಂಟ್ ಮಲ್ಟಿಗ್ರೇನ್ ರಾಗಿ ದೋಸೆ ರೆಡಿ ಇರುತ್ತೆ.
ನಾನಿಲ್ಲಿ ರಾಗಿ ಹಿಟ್ಟನ್ನ ತಣ್ಣಗಾಗೋದಕ್ಕೆ 3 ಅವರ್ಸ್ ಬಿಟ್ಟಿದ್ದೆ. ಇವಾಗ ಜರಡಿ ಮಾಡಿ ಎತ್ತಿಟ್ಕೋತಿದ್ದೀನಿ.
ಈ ಥರ ಜರಡಿ ಮಾಡಿ ಇಟ್ಟಿದ್ದಾದಮೇಲೆ 10 ಲವಂಗ, ಒಂದು 5-6 ಚಕ್ಕೆ ಪೀಸ್ನ ಈ ಥರಲ್ಲಿ ಪೇಪರಲ್ಲಿ ಸುತ್ತಿ ಇಡೋದ್ರಿಂದ ರಾಗಿ ಹಿಟ್ಟೊಳಗಡೆ ಯಾವುದೂ ಹುಳು ಆಗಲ್ಲ ಮತ್ತು ತುಂಬ ದಿವಸ ತನಕ ಸ್ಟೋರ್ ಮಾಡಿ ಇಟ್ಕೊಳ್ಬೋದು.
ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಒಂದಿಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.